ಪಕ್ಷದವ್ರು ಆಗಿನ ಟೈಮ್ ನಿರ್ಣಯ ತಗುವಂತ ಪ್ರಸಂಗ ಬರ್ಬೋದು. ನಮ್ಗೆ ಟಿಕೆಟ್ ಕೊಡ್ಸೋ ಹೇಗಿಸಿಂದ ಆಗಿನ ಸಂದರ್ಭ ಬಂದಾಗ ಮತ್ತೆ ಬೇರೆ ತೀರ್ಮಾನ ತಗೋಬೋದು ಅವ್ರ. ಬೇರೆ ಪಕ್ಷದ ವ್ಯವಸ್ಥೆ ಇರ್ತದೆ. ಮತ್ತು ನಾವು ಒಂದು ಪಾರ್ಟಿಯೊಳಗೆ ಯಾವುದೇ ಪಾರ್ಟಿಯಾಗ ಸೇರಲಿ, ಈಗ ಬಿಜೆಪಿ ಪಕ್ಷದವರು ಅಧಿಕೃತವಾಗಿ ಎಲ್ಲಾ ಮುಖಂಡರು ಸೇರಿ ಅಶೋಕ್ ಪೂಜಾರಿ ಅವರು ನೀವು ಕ್ಯಾಂಡಿಡೇಟ್ ಅಂತ ತೀರ್ಮಾನ ತಗೊಂತ ಕರ್ಕೊಂಡಿದ್ರು ಸಹಿತ ನಾವು ಓಪನ್ ಸೇವಂತ ಹೇಳಿದ್ನಿ. ನಾವು ಯಾವುದೇ ಕರಾರ್ ಹಾಕಿ ಪಾರ್ಟಿ ಸೇರಿಲ್ಲ, ಪಕ್ಷದವ್ರು ಯಾರಿಗೆ ಟಿಕೆಟ್ ಕೊಟ್ಟರು ಸಹಿತ ನಾವು ಇಲೆಕ್ಷನ್ ಕೆಲಸ ಅವ್ರ ಪರವಾಗಿ ನಾವು ಕೆಲಸ ಮಾಡ್ತು ಅಂತ ಹೇಳಿದ್ವಿ. ಹಂಗೆ ಹೇಳಿದಾಗನೇ 20 ಮಂದಿ ತಯಾರಾಗಿದ್ರು. ನಾವು ಇಲೆಕ್ಷನ್ ಕೆಲವಾಗೂ ಪ್ರಯತ್ನ ಮಾಡಿದ್ರು ಆಗಿನ ಟೈಮ್ದಾಗ. ಹಂಗೆ ಈಗೂ ನಾವು ಯಾರನ್ನೋ ನೇಮ್ ಸೇರಿರ್ತೀವಿ, ಅವ್ರು ನಮ್ಗೆ ಟಿಕೆಟ್ ಕೊಡ್ಬೇಕಂತ ಸೇರಿ ವಿಚಾರಧಾರೆಯೊಳಗೆ ಇರ್ತಾರೋ, ಸಂದರ್ಭ ಬಂದ್ರೆ ಆಗಿನ ಟೈಮ್ ಬದಲಾವಣೆ ಆಗ್ಬೋದು. ಅವ್ರ ಬದಲಾವಣೆ ಆದ್ರೆ ನಿಮ್ನ ಯಾರು ಕಟ್ಟಿ ಹಾಕಿಲ್ಲ? ನಿಮ್ನ ಯಾರು ಕಟ್ಟಿ ಹಾಕಿದ್ರೇನ? ನೀವು ಸ್ವತಂತ್ರ ಇರ್ತಿರ್ಲಿಲ್ಲ ಮಾಡಾಕ, ನಿಮ್ನ ಯಾರು ಕಟ್ಟಿ ಹಾಕಕ್ ಸಾಧ್ಯ ಇಲ್ಲ. ನಿಮ್ನು ಕಟ್ಟಿ ಹಾಕಕ್ ಸಾಧ್ಯ ಇಲ್ಲ, ನಾನು ಕಟ್ಟಿ ಹಾಕಕ್ ಸಾಧ್ಯ ಇಲ್ಲ. ಅದ್ರಾಗ ಇಲ್ಲಿ ಯಾರು ಬರ್ತಿಲ್ಲ ಇಲ್ಲ. ಅದಕ್ಕೆ ಆದ್ರೆ ನಂಬೋದು. ಇವತ್ತು ಅಧಿಕೃತ ಕಾಂಗ್ರೆಸ್ ಪಕ್ಷದ ಎಲ್ಲ ವರಿಷ್ಠ ಮುಖಂಡರು, ಇಡೀ ನಮ್ಮ ಜಿಲ್ಲೆಯ ಮುಖಂಡರು, ಮಾನ್ಯ ಸತೀಶ್ ಜಾರಕಿಹೊಳಿ ಇರ್ಬೋದು, ಮಾನ್ಯ ಅಶೋಕ್ ಪಟ್ಟಣದವ್ರು ಇರ್ಬೋದು, ನಮ್ಮ ಮಹಿಳಾ ನಾಯಕಿ ಅಥವಾ ಶಾಸಕಿಯಾಗಿರುವಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಅವರು ಸಹಿತ ನನ್ನ ಜೊತೆಗೆ ಮಾತುಕತೆ ಮಾಡಿದರು ಈ ವಿಷಯ ಕುರಿತು. ಅದ್ರ ಜೊತೆಗೇ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ DK Shivakumar ಅವರು ಸಹಿತ ತಮ್ಮ ಸೂಕ್ಷ್ಮವಾದ ಸಂದೇಶ ಏನಿರ್ಬೇಕನ್ನೋದು ನನಗೆ ಮನವರಿಕೆ ಮಾಡಿಕೊಟ್ಟರು. ಮತ್ತೆ ನಾನು ನಂಬಬೇಕಾಗುತ್ತೆ. ರಾಜಕಾರಣದಾಗ ಅಥವಾ ವ್ಯವಹಾರದಾಗ ಅಥವಾ ಮನೆಯೊಳಗೆ ಒಬ್ಬರು ನಂಬಬೇಕಾಗೈತಿ, ನಂಬಿ ನಾವು ರಾಜಕಾರಣ ಮಾಡಬೇಕಾಗೈತಿ. ಹಂಗೆ ಆಹ್ವಾನ ಕೊಟ್ಟದವರು, ಆ ಆಹ್ವಾನವನ್ನು ನಾವು ನಂಬಿಕೆ ಸ್ವೀಕಾರ ಮಾಡಬೇಕಾಗೈತಿ. ಆದರೂ ಸಹಿತ ನೀವೊಂದು ಮಾತು ಹೇಳಿ, ನಮ್ಮ ಸಂಕಲ್ಪ ಒಂದು ಮಾತು ಹೇಳಿ, ನೀವೇನೇ ತೀರ್ಮಾನ ತಗೋರಿ, ನಿಮ್ಮ ಜೊತೆಗೆ ಇರ್ತೀವಿ. ಆದ್ರೆ ನಾಳೆ ನಮ್ಗೇನು ರಾಮಪುರವರು ಹೇಳಿ ಏನು ಎಲ್ಲರದ್ದು ಒಪಿನಿಯನ್ ಒಂದೈತಿ. ನಾವು ಹೋದ ನಂತರ ಬೇಡ ಬೇಡ ಎಲ್ಲೂ ಹೋದ್ ಬೇಡ, ನಾವು ಬರ್ಲಿ ಬೇಕಾದ್ರೆ ಬಿಡ್ಲಿ, JDS ತಗೊಂಡ್ರೆ ಅದಕ್ಕೂ ನಾವು ರೆಡಿ ಅದ, JDS ತಗೊಂಡ್ರೆ ಅದಕ್ಕೂ ನಾವು ರೆಡಿ ಅದ. ಇದನ್ನ ಬಿಟ್ಟು ಒಟ್ಟ ಪಾರ್ಟಿನ ಬೇಡ, ರಾಜಕಾರಣ ಬೇಡ, ಎಲೆಕ್ಷನ್ ಬೇಡ, ಗಪ್ ಆರಾಮ ಮನೆಯಾಗಿರೋದು ಅದಕ್ಕೂ ರೆಡಿ ಇದ್ರು, ಎಲ್ಲಕ್ಕೂ ರೆಡಿ.
ಹಿಂಗೇನ್ ಆಗೋಲ್ರಿ, JDS ಅಸ್ತಿತ್ವ ಇಲ್ಲ, ಇನ್ನೇನು ಇರಾಕಂತ ಆಗುದಿಲ್ಲ.
ಇಲ್ಲ ಇಲ್ಲ ಅದಕ್ಕೂ ತಯಾರಂತಿಲ್ಲ, ಅದಕ್ಕೂ ರೆಡಿ ಇದ್ರು. ಈ ಕಾಂಗ್ರೆಸ್ ಪಕ್ಷದವ್ರು ಆಹ್ವಾನ ಕೊಟ್ಟಾರು, ಅದನ್ನು ಸ್ವೀಕಾರ ಮಾಡೋನು. ಅದನ್ನ ನಾವು ಹೇಳ್ದಂಗ ನಮ್ಮ ಮುಂದಿನ ಗುರಿ ಮುಟ್ಟೋಕ ಅವ್ರ ನಕ್ಕಿ ಗಟ್ಟಿ ಅದಾರ್ಲು ಅಥವಾ ಅವ್ರ ಫರ್ಮ್ ಅದಾರ್ಲು, ನನಗೆ ಅಶೋಕ್ ಪೂಜಾರಿ ಅಲ್ಲ, ನಾವೆಲ್ಲ ಕೂಡ ಇದು ಬದಲಾವಣೆ ಮಾಡ್ಬೇಕು ಅಂತ ಒಂದು ವಿಚಾರದೊಳಗೆ ನಾವೆಲ್ಲ ಅದಲ್ಲ. ನಮ್ಮೊಳಗೆ ಯಾರ್ಯಾರು ಒಬ್ರು ಟಿಕೆಟ್ ಕೊಟ್ಟವ್ರು, ನನಗೊಬ್ಬ ಅಲ್ಲ, ಅವ್ರ ಮನಿ ಹೊರತುಪಡಿಸಿ ನನ್ನ ಸ್ಪಷ್ಟ ನಿಲುವು, ಕಾಂಗ್ರೆಸ್ ಪಕ್ಷದವರು ಜಾರಕಿಹೊಳಿ ಕುಟುಂಬ ಹೊರತುಪಡಿಸಿ ಬೇರೆಯವ್ರಿಗೆ ಅವ್ರನ್ನ ವಿರೋಧ ಮಾಡುವಂತ ನಾವೇನು ಗುಂಪು ನೋಡಿದ್ರಲ್ಲ, ನಮ್ಮೊಳಗೆ ಯಾರ್ಯಾರು ಒಬ್ರು ಕೊಡೋರಿಗೆ ಅವ್ರು ಒಬ್ರಿಗೆ ಕೊಟ್ಟ ಈ ವ್ಯವಸ್ಥೆ ಬದಲಾವಣೆ ಮಾಡಾಕ ಇವತ್ತು ಸತೀಶ್ ಜಾರಕಿಹೊಳಿ ಅವ್ರು ಅದಕ್ಕೆ ನಾಂದಿ ಆಡ್ತಾರಂದ್ರೆ ಅದೇನು ದೊಡ್ಡ ಒಂದು ಸಾಧನೆ ಅಂತ ಹೇಳ್ಬೇಕಾಗೈತಿ. ಅಥವಾ ಅವ್ರ ನಾವು ಶ್ಲಾಘನೆ ಮಾಡ್ಬೇಕಾಗಿತ್ತು ಅಂತ ನಿರ್ಣಯ ತಗೊಂಡ್ರೆ. ಅದಕ್ಕೆ ನೋಡೋಣ, ಇವತ್ತು ಇಲ್ಲಿಯ ರಾಜಕೀಯ ವ್ಯವಸ್ಥೆ ಬದಲಾವಣೆಗೆ ಅವರು ಗಟ್ಟಿಯಾಗಿ ನಿಂದಿರ್ತಂದ್ರೆ, ಕಾಂಗ್ರೆಸ್ ಪಕ್ಷದವರು ಸಹಿತ ಆ ಪಕ್ಷದ ಹೈಕಮಾಂಡ ಒಂದು ದೃಢ ನಿರ್ಣಯ ತಗೋತಾರಂದ್ರೆ ನಾವೆಲ್ಲ ಕೂಡ ತೀರ್ಮಾನ ಮಾಡ್ಬೇಕಾಗೈತಿ. ಅದಕ್ಕೆ ಈಗ ನೀವೆಲ್ಲ ಕೂಡಿ ನಿಮ್ಮ ಅಭಿಪ್ರಾಯ ಹೇಳಿ. ಇನ್ನೂ ಒಂದು ಕೆಲವೊಂದು ಜನ ಮುಖಂಡರನ್ನ ಕೇಳಬೇಕಾಗೈತಿ. ರಾಜೀವ್ ಮುನ್ನೋಳಿ ಅವ್ರನ್ನ, ನಮ್ಮ ಪ್ರಕಾಶ್ ಬಾಗೋಜಿ ಅವರು, ಈ ಅವ್ರು ಯಾಕಂದ್ರೆ ಕೆಲವೊಂದು ಜನ ಹಿರಿಯ ಮುಖಂಡರಿಗೆ ನಾನು ಕರೆದಿಲ್ಲ. ಪ್ರಕಾಶ್ ಬಾಗೋಜಿ ಅವ್ರಿಗೆ, ನಮ್ಮ ದಸ್ಕೀರ್ ಪೈಲ್ವಾನ್ ಅವ್ರಿಗೆ, ರಾಜೀವ್ ಮುನ್ನೋಳಿ ಅವ್ರಿಗೆ, ಮತ್ತು ನಮ್ಮ ಹವಾಲ್ದಾರ್ ವಕೀಲರಿಗೆ, ಅಂಜಲಿ ಹವಾಲ್ದಾರ್ ವಕೀಲರಿಗೆ, ಇನ್ನೊಂದು 8 ಜನ ಹಿರಿಯರು ಅದಾರ, ಅವ್ರಿಗೂ ಎಲ್ಲ ನಾನು ಸಮಾಲೋಚನೆ ಮಾಡ್ತಾರೆ. ಇನ್ನೂ ಜನ ಬಹುಶಃ ಈ ರಾಜಕೀಯ ಕಾರ್ಯಕರ್ತರು ಅಥವಾ ಮುಖಂಡರು ಓಡಾಡೋರು ಬಿಟ್ಟು ಕೇಸಿಂದ ಚಲೋ ಚಲೋ ವ್ಯಾಪಾರಸ್ಥರು, ವಕೀಲರು, ಡಾಕ್ಟ್ರು ಅವರು ಎಲ್ಲ ಪಾಪ ರಾಜಕೀಯವಾಗಿ ನನಗೆ ಬೆಂಬಲ ನಿಂತರು. ಇವತ್ತು ಒಂದು ದಿವಸ ಇನ್ನೂ ಒಂದು 2-3 4 ತಾಸು ರಾತ್ರಿ ಮಟ್ಟ ಸಹಿತ ಅವ್ರದ್ದು ಎಲ್ಲ ಅಭಿಪ್ರಾಯ ಸಂಗ್ರಹ ಮಾಡ್ತಾರೆ. ಅದು ಎಲ್ಲರ ಅಭಿಪ್ರಾಯ ಇಲ್ಲ ನೀವು ಬದಲಾವಣೆ ಮಾಡಿರುವಂಥ ತೀರ್ಮಾನ ಬಂದ್ರೆ ಬೆಳಗ್ಗೆ 8 ಗಂಟೆ ಒಳಗೆ ಆ ತೀರ್ಮಾನ ತಗೋನು. ಮತ್ತು ಬ್ಯಾಡಪ್ಪ ಹಿಂಗೆ ಇರಲಿ, ಈಗೇನು ಸದ್ಯಕ್ಕೆ ಅದ್ರ ತಲೆ ಕೆಡಿಸೋದು ಬೇಡ ಅಂದ್ರೆ ಅದಕ್ಕೂ ಏನು ಅವಶ್ಯಕತೆ ಇಲ್ಲ, ಏನು ನಮಗೇನು ಗಡಬಡಿ ಇಲ್ಲ, ಇನ್ನೂ 2 ವರ್ಷ ಬಿಟ್ಟು ಎಲೆಕ್ಷನ್ ಐತಿ. ಅದಕ್ಕೆ ಆ ಸಾಧಕ ಬಾಧಕ ವಿಚಾರ ಮಾಡಿ ಕಾಂಗ್ರೆಸ್ ಪಕ್ಷದ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಶ್ರೀ DK Shivakumar ಅವರು, ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಮಾನ್ಯ ಶ್ರೀ ಅಶೋಕ್ ಪಟ್ಟಣ್ ಅವರು, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರೆಲ್ಲ ಕೂಡಿ ನನ್ನ ಜೊತೆಗೇನು ಮಾತಾಡಿ ಕೆಲವೊಂದು ವಿಷಯವನ್ನು ಹಂಚ್ಕೊಂಡವರು. ಅವರು ಹೋದ್ಪ ಈ ನಿಮ್ಮೆಲ್ಲರ ಭಾವನೆ ಏನೈತಲ್ಲ ಆ ಭಾವನೆಗೆ ಪೂರಕವಾಗಿನ ಅವ್ರ ಮುಂದಿನ ನಡೆ ಐತಂದ್ರೆ, ನನಗೂ ಖಾತ್ರಿ ಆತಂದ್ರೆ, ನಿಮಗೂ ಖಾತ್ರಿ ಆತಂದ್ರೆ ನಾಳೆ ಮುಂಜಾನೆ 8ರೊಳಗನ ಒಂದು ತೀರ್ಮಾನ ತಗೊಂಡು ನಾಳೆ ಆ ಕಾಂಗ್ರೆಸ್ ಪಕ್ಷಕ್ಕೆ ಏನು ನಾಮಿನೇಷನ್ ಕೊಡುವಂಥ ಒಂದು ಸನ್ನಿವೇಶ ಐತಿ. ಸತೀಶ್ ಜಾರಕಿಹೊಳಿಗೆ ಲೋಕಸಭೆಗೆ ನಾಮಿನೇಷನ್ ಕೊಡೋದ್ರು ಅಲ್ಲೇ ಇಬ್ಬರು ಇರ್ತಾರೆ, ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಇರ್ತಾರೆ, ಮಾನ್ಯ ಶ್ರೀ DK Shivakumar ಇರ್ತಾರೆ, ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಇರ್ತಾರೆ. ಅವ್ರ ಸಮಕ್ಷಮದೊಳಗನ ಅವ್ರು ಎಸ್ ಅಂದ್ರೆ ತೀರ್ಮಾನ ತಗೋನು, ಇಲ್ಲಂದ್ರೆ ಇಲ್ಲ, ಎರಡಕ್ಕೂ ನಾವು ರೆಡಿ. ಅದು ಸನ್ನಿವೇಶ ಐತಿ.
ಇದು ಹೆಬ್ಬಾಳ್ಕರ ಸತೀಶ್ ಜಾರಕಿಹೊಳಿ.
ಬರ್ರಿ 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 ಕನ್ನಡ ಯಾಕೆ ಲೇಟ್ ಮಾಡಿ ಬರ್ರಿ, ಇಲ್ಲ ಬರ್ರಿ, ಬರ್ರಿ ಬರ್ರಿ ಬರ್ರಿ. ಗೋಕಾಕ ಕ್ಷೇತ್ರದಾಗ ಗೋಕಾಕ ಹೋರಾಟತಿ, ಅದಕ್ಕೂ ಅವ್ರು ಸಹಮತ ಅದ ಅಂತ ಹೇಳಿ ನನ್ನ ಮುಂದೆ ಒಮ್ಮೆ 10 ಸಲ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ಅದಕ್ಕೆ ಮುಂದೆ ಎಲ್ಲಾ ಕೂಡ ವಿಚಾರ ಮಾಡಿ ಇವತ್ತು ರಾತ್ರಿ ಒಂದು ಪೂರ ಸಮಾಲೋಚನೆ ಮಾಡ್ತೀನಿ. ನನಗೆ ಹೌದಪ್ಪ ಖಾತ್ರಿ ಆತು, ಇಲ್ಲ ಅವ್ರು ನಮ್ಮ ಏನೇ ನಮ್ಮ ಕಾರ್ಯಕರ್ತರ ಒಲವು ಏನೈತಿ, ಇವ್ರ ವಿಚಾರಧಾರೆ ಏನೈತಿ, ಅದಕ್ಕೆ ಪೂರಕವಾಗಿ ಅವರು ಸಹಿತ ನಿರ್ಣಯ ತಗೋತಾರೆ ಅಂತೇಳಿ ಖಾತ್ರಿ ಆತಂದ್ರೆ ನಾಳೆ ಮುಂಜಾನೆ 8 ಗಂಟೆಗೆ ನಿಮ್ಗೆಲ್ಲರಿಗೂ ಸುದ್ದಿ ಮುಟ್ಟಿಸುವಂತ ವ್ಯವಸ್ಥೆ ಮಾಡ್ತೀವಿ.
ಲೈವ್ ಚಾಲು ಐತೆನ? ಲೈವ್ ಅದ.
ಸುದ್ದಿ ಮುಟ್ಟಿದ್ರೆ ನೀವೆಲ್ಲರೂ ಬೆಳಗಾವ್ ಬರುವಂತ ವ್ಯವಸ್ಥೆ ಮಾಡಕ್ಕೆ ಅದನ್ನ ನಾವು ಮುಂದಿನ ವ್ಯವಸ್ಥೆ ಹೇಳ್ತಾನೆ ಹೆಂಗೆ ಏನನ್ನೋದು.
ನನಗೆ ಖಾತ್ರಿ ಆಯ್ತು, 8 ಗಂಟೆಗೆ ನಿಮ್ಗೆಲ್ಲ ಹೇಳ್ತಾನೆ, ಮುಂಜಾನೆ ಹೋಗೋಣ, ಅಧಿಕೃತವಾಗಿ ಮುಂದಿನ ಕಾರ್ಯಾಚರಣೆ ಮಾಡೋಣ. ಮತ್ತು ನನಗೂ ಖಾತ್ರಿ ಆಗಲಿಲ್ಲ ಅಂದ್ರೆ ಪಾಪ ನಿಮ್ಮನ್ನ ಯಾಕೆ ದಿಶಾಬಲ ಮಾಡಬೇಕು, ನಿಮ್ಮನ್ನ ಯಾಕೆ ನಾ ತಪ್ಪು ದಾರಿ ಎಳಿಬೇಕು? ಅದಕ್ಕೆ ಅದನ್ನು ನೋಡ್ಕೊಂಡು ತೀರ್ಮಾನ ತಗೋನು. ಒಟ್ಟು ವಾಸ್ತವವಾಗಿ ನಿಮ್ಮ ಮನುಷ್ಯನಿಗೆ ಏನು ಭಾವನೆ ಇಲ್ಲ ಅದನ್ನ ನನ್ನ ಮುಂದೆ ಹೇಳ್ರಿ. ನೀವೇನು ತೀರ್ಮಾನ ತಗೋತೀರಿ ತಗೋರಿ, ಅದನ್ನ ನಮ್ಮ ವಿಚಾರ ಮಾತ್ರ ಹಿಂಗೈತಂತೆ ನೀವು ಹೇಳಿ. ನೀವೇನು ತೀರ್ಮಾನ ತಗೋತೀರಿ ತಗೋರಿ, ನಮ್ಮ ವಿಚಾರಧಾರೆ ಮಾತ್ರ ಈ ವ್ಯವಸ್ಥೆ ಬದಲಿ ಆಗಬೇಕು. ಅದು ಯಾವಾಗ ಬದಲಿ ಆಗೈತೆ ಅಂದ್ರೆ ಅವ್ರ ಮನೆಗಿನವ್ರು ಬಿಟ್ಟು ನಮ್ಮವ್ರೊಬ್ರು MLA ಆದಾಗ ಅದು ಬದಲಿ ಆಗೈತೆ, ಬದಲಿ ಆಗಂಗಿಲ್ಲ. ಇದು ಹೌದಿಲ್ಲ ನಿಮ್ ನಿಲುವು? ಅವ್ರ ಮನೆಯವ್ರು ಬಿಟ್ಟ ಅವ್ರ ಮನೆಯವ್ರ ಬೆಂಬಲ ಮಾಡಿ ಧಾರಾಳವಾಗಿ ಅವ್ರ ಮನೆಗಿನವ್ರ ಬೆಂಬಲ ಮಾಡಿ ಬೇರೆ ವ್ಯಕ್ತಿನ MLA ಗೋಕಾಕ ಕ್ಷೇತ್ರದ ಮಾಡಿದಾಗ ಬಹುಶಃ ಅವ್ರು ಪ್ರಾಮಾಣಿಕವಾಗಿ ಇಲ್ಲಿ ವ್ಯವಸ್ಥೆ ಬದಲಾವಣೆ ಮಾಡಕ ವಿಚಾರ ಮಾಡಿದರು, ಸಂಕಲ್ಪ ಮಾಡಿದಾರೆ ಅಂತೇಳಿ ನಮ್ಗೆಲ್ಲ ಖಾತ್ರಿ ಆಕೈತೆ ಅನ್ನೋಂಥ ರೀತಿಯೊಳಗೆ ನೀವೇನು ವಿಚಾರ ವ್ಯಕ್ತಪಡಿಸಿದ್ರಿ ಅದನ್ನ ಆ ಪಕ್ಷದ ಹಿರಿಯ ಮುಖಂಡರು ಸಹಿತ ಅವ್ರ ಜೊತೆಗೂ ಸಹಿತ ನಾನು ರಾತ್ರಿ ಫೋನ್ ಮುಖಾಂತರ ಸಂಪರ್ಕ ಮಾಡ್ತೀನಿ. ಅವ್ರು ಅದಕ್ಕೆ ಪೂರಕವಾಗಿ ನಿರ್ಣಯ ತಗೊಂಡಿದ್ರೆ ಮುಂಜಾನೆ 8 ಗಂಟೆಗೆ ನೀವೆಲ್ಲರಿಗೂ ಸುದ್ದಿ ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ. ದಯವಿಟ್ಟು ಅದು ಹೆಂಗೆ ಬರಬೇಕು ಏನು ಅನ್ನೋದು ನಮ್ಮ ಮಂದಿ ಹೇಳ್ತಾರೆ ನಿಮ್ಗೆ, ಹಂಗೆ ನೀವು ಬಂದ್ಬಿಡ್ಬೇಕಾಗುತ್ತೆ. ಆದ್ರೆ ಏನು ಒಂದು ರಿಕ್ವೆಸ್ಟ್ ಅಂದ್ರೆ ನೀವೆಲ್ಲರೂ ಬೆಳಗಾವಕ್ಕೆ ಸಾಧಾರಣ 10 ಗಂಟೆ ಒಳಗೆ ಇರುವಂಗೆ ವ್ಯವಸ್ಥೆ ಆಗಬೇಕು. ಮುಖ್ಯ ಅಂದ್ರೆ 10 ಗಂಟೆ ಒಳಗಿರುವಂಗೆ ವ್ಯವಸ್ಥೆ ಆಗಬೇಕು. ಅಲ್ಲಿ ಜಾಗನೂ ಏನು ಹೇಳ್ತಾರಲ್ಲ ಆ ಜಾಗದಾಗ ನೀವು ಬಂದ್ರಂದ್ರೆ ತೀರ್ಮಾನ ತೊಗೊಂಡ್ರೆ ಹಂಗೆ ಮಾಡೋಣ, ತೊಗೊಲಿಲ್ಲ ಅಂದ್ರೆ ಇಲ್ಲೇ ಮುಂದುವರಿನು. ಆ ಸಂದರ್ಭ ಬಂದಾಗ ಮುಂದಿನ ರಾಜಕಾರಣ ಹೆಂಗೆ ಬರ್ತೈತೆ ಹೆಂಗೆ ಮಾಡೋಣ.
ಮುಂದೆ ನೋಡಕ್ ಬರ್ತೈತಿ, ಮತ್ತೆ ನೋಡಕ್ ಬರ್ತೈತಿ.
ಹಾಂ, ಅದಕ್ಕೆ ಇನ್ನೂ ಕೆಲವೊಂದು ಜನ ಹೇಳಿದ ಹೆಸರುಗಳು ಅವ್ರನ್ನ ಸಂಪರ್ಕ ಮಾಡಿಲ್ಲ. ಈಗ ಅವ್ರಿಗೂ ಭೇಟಿ ಕೇಳ್ತಾರೆ, ಎಲ್ಲ ಒಂದು ಎಲ್ಲ ಜನ ಅದಾರು, ಅವ್ರಿಗೂ ಭೇಟಿ ಕೇಳ್ತಾನು, ಅವ್ರ ಅಭಿಪ್ರಾಯನೂ ಕೇಳ್ತಾನು. ಮತ್ತು ಇನ್ನೊಂದು ಹೆಂಗಿತ್ತಂದ್ರೆ ಇಂಥ ಸಂದರ್ಭದೊಳಗೆ ಬಹುಶಃ ನಾವು ಒಂದು ಸಾವಿರಾರು ಜನ ಕಾರ್ಯಕರ್ತರು ಅಂತ ತಿಳ್ಕೊಳ್ಳಿ, ಎಲ್ಲರದು ಮನಸ್ಸು ಒಂದೇ ಇರಂಗಿಲ್ಲ. ಕೆಲವೊಂದು ಜನ ಈ ವಿಚಾರದಲ್ಲಿ ಹೊರತುಪಡಿಸಿ ಇರ್ಬೋದು, ಇಲ್ಲಪ್ಪ ನಮ್ಗೆ ಆಗಂಗಿಲ್ಲ, ನಮ್ಗೆ ಹೊಂದಂಗಿಲ್ಲ ಅಂದ್ರೆ ಅವ್ರಿಗೆ ಪಾಪ ನಾವು ಒತ್ತಾಯ ಮಾಡೋದು ಬೇಡ, ಅವ್ರದ್ದೇ ಆದಂಥ ತೀರ್ಮಾನ ಅವ್ರ ಜೊತೆಗಿಲ್ಲ. ಆದರೆ ನಾವೇ ಬಹುತೇಕ ಯಾಕಂದ್ರೆ ಬಹುಶಃ ರಾಜಕಾರಣ ಪ್ರಜಾಪ್ರಭುತ್ವ ಹೆಂಗಿರ್ತೈತೆ ಅಂದ್ರೆ ಬಹಳಷ್ಟು ಜನರ ಅಭಿಪ್ರಾಯ ಏನು ಬರ್ತದೆ ಅದಕ್ಕೆ ನಾವು ಮಾನ್ಯತೆ ಕೊಡ್ಬೇಕಾಗೈತೆ.
ಮಾಡ್ಕೊಡೋದು.
ಅದ್ರ ಒಂದು ಯಾರೋ ಒಂದು ಕೆಲವೊಂದು ಪರ್ಸೆಂಟೇಜ್ ಜನ ಅಥವಾ ಕೆಲವೊಂದು ಜನ ಮನುಷ್ಯನಾಗ ಈ ವ್ಯವಸ್ಥೆ ಈ ಬದಲಾವಣೆ ನಾವು ಆಗಂಗಿಲ್ಲಪ್ಪ ಅಂತಂದ್ರೆ ಅವ್ರಿಗೂ ನಾವು ಮಾನ್ಯತೆ ಕೊಡ್ಬೇಕಾಗೈತೆ. ಅದಕ್ಕೆ ಅದನ್ನ ನೋಡ್ಕೊಂಡು ನಾವು ತೀರ್ಮಾನ ತಗೋನು. ಆದ್ರೆ ನಾಳೆ ಮುಂಜಾನೆ 8 ಗಂಟೆಗೆ ಏನು ಅನ್ನೋದು ಅಂತಿಮ ತೀರ್ಮಾನ ತಗೊಂಡು ತಮ್ಗೆ ಹೇಳ್ತನು, ತಾವು ಮುಂದಿನ ತೀರ್ಮಾನ ತಗೊಳ್ಳೋಣ. ಅದಕ್ಕೆ ಅಕಸ್ಮಾತ್ ಬೆಳಗಾವಿಗೆ ಹೋಗೋದಾತು ದಯವಿಟ್ಟು ತಾವೆಲ್ಲ ಬರೋಕೆ, ಬೆಳಗಾವಿಗೆ ಹೋಗೋದು ಆಗಲಿಲ್ಲ ಅಂದ್ರೆ ಈ ಬಿಟ್ಟು ಬಿಡೋನು, ನಮ್ಮ ಇದ್ದ ಸ್ಥಿತಿಯೊಳಗೆ ಮುಂದುವರಿನು. ಇಷ್ಟೇ ನನ್ನ ವಿಚಾರ ಐತಿ. ಮತ್ತು ತುರ್ತಾಗಿ ಯಾಕಂದ್ರೆ ಇವತ್ತು ಪಾಪ ನಾವು ಆಗಾಗ ಇವತ್ತು ಮುಂಜಾನೆ ಹೇಳಿದ್ರು ನಿಮಗೆಲ್ಲ, ಎಲ್ಲರಿಗೂ ಹೇಳೋಕ್ಕೂ ಆಗಿಲ್ಲ, ಭಾಳ ಜನ ಹಂಗೆ ಉಳ್ದಾರು. ಮತ್ತು ಇನ್ನೊಂದು ಏನಾಗಿತ್ತು, ಈ ಕರೋನಾ ಗಿರೋನಾ ಐತಲ್ಲ ಅಂತೆ ನಾವು ದೊಡ್ಡ ಪ್ರಮಾಣದಾಗ ಜಾತ್ರೆ ಕೂರಿಸೋದು ಅಂತೇಳಿ ಸಿಲೆಕ್ಟೆಡ್ ಮಂದಿನಷ್ಟೇ, ಅಂದ್ರೆ ಕೆಲವೇ ಜನರ ಕಾಲದಿಂದ ವಿಚಾರ ಹಂಚ್ಕೊಂಡ್ರು. ಮತ್ತು ನಿಮ್ಮ ಅಭಿಪ್ರಾಯ ಹೆಂಗಿರ್ತೈತೆ ಹಂಗೆ ಯಾರು ಬಂದಿಲ್ಲ ಅವ್ರದ್ದು ಅಭಿಪ್ರಾಯ ಹಿಂಗೆ ಇರ್ತೈತೆ ಅಂತ ನಾವು ತಿಳ್ಕೊಬೇಕಾಗತ್ತೆ.
ಆಯ್ತು.
ತಿಳ್ಕೊಂಡ ಮುಂದಿನ ಒಂದು ಕಾರ್ಯಾಚರಣೆಗೆ ನಾವು ಅಣಿ ಆಗೋಣ ಅಂತ ಹೇಳಿ ನೀವೆಲ್ಲ ಬಂದ ನನಗೆ ಸೂಕ್ತವಾದ ಸಲಹೆ ಕೊಟ್ಟಿದ್ರಿ. ಅದೆಲ್ಲಕ್ಕಿಂತಲೂ ಭಾಳ ಮಹತ್ವ ಅಂತಂದ್ರೆ 20 ವರ್ಷದಿಂದ ನಾವು ಸೋಲ್ಲಿ ಗೆಲ್ಲಿ, ನಿಮ್ಗೆ ಚಹಾ ಕೊಡಿಸ್ಲಿ, ಇವತ್ತು ಅರ್ಧ ಕಪ್ ಚಹಾ ಕೊಡ್ಲಿ ಬಿಡ್ಲಿ, ನಿಮ್ಮ ಕೆಲಸ ಮಾಡಲಿ ಬಿಡ್ಲಿ, ಅಶೋಕ್ ಪೂಜಾರಿ ನಮ್ಮಪ್ಪ ನಮ್ಮ ಮನೆ ಮಗ ಅಂತೇಳಿ ನೀವೇನು ಬೆನ್ನತ್ತಿರಲ್ಲ, ನಿಮ್ಮೆಲ್ಲರೂ ಋಣ ಹೇಳ್ಕೊಟ್ಟು ತಿರ್ಸಕ್ಕೆ ಸಾಧ್ಯ ಇಲ್ಲ. ಅಷ್ಟ ಅಲ್ಲ, ಬಹುಶಃ.
ಇದು ಈ ಜನ ಮಟ್ಟಲ್ಲ ಮುಂದಿನ ಜನದಾಗ ತೀರ್ಸಕ್ಕಾಗಿಲ್ಲ. ಅಷ್ಟು ಉಪಕಾರ ನನ್ನ ಮೇಲೆ ಐತಿ. ಅದಕ್ಕೆ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ದೊಡ್ಡ ಪ್ರಮಾಣದ ಕೃತಜ್ಞತೆ ಸಲ್ಲಿಸನು, ಸಹಸ್ರ ಸಹಸ್ರ ನಮನಗಳನ್ನು ಸಲ್ಲಿಸ್ತನು. ಮತ್ತು ನೀವು ಇದೇ ರೀತಿ ನಿಮ್ಮ ಶಕ್ತಿನ ನನ್ನ ಶಕ್ತಿ ತಿಳಿದಿಲ್ಲ. ನೀವಿದ್ರೆ ಹೀರೋ, ನೀವು ಇಲ್ಲದಕ್ಕೆ ಜೀರೋ ತಿಳಿದಿಲ್ಲ. ಅದು ಮಾತ್ರ ನನ್ನ ಮನುಷ್ಯ ಪೂರ ಐತಿ. ಎಲ್ಲಿ ಮಟ್ಟ ನೀವು ಇರ್ತೀರಿ ಅಲ್ಲಿ ಮಟ್ಟ ರಾಜಕಾರಣ ಮಾಡ್ತು, ನೀವೆಲ್ಲದಾಗ ಆರಾಮ ಮನೆ ಇರ್ತೀರಿ. ಇಷ್ಟು ಹೇಳಿ ಮಠನೂ ಕಟ್ಟಿದ್ರೆ ಬೇಕು ಕ್ಯಾಮ್ರಾ ಬಂದು ಹಾಕೊಂಡು ಹಾಕೊಂಡು ಬರ್ತೇವೆ. ಅದು ಮಾಡಿ ಮುಂದಿನ ಜೀವನ ಇರ್ತದೆ ಅಂತೇಳಿ ನಿಮ್ಮೆಲ್ಲರಿಗೂ ಸಹಿತ ನಮಸ್ಕಾರ ವಂದನೆ ಹೇಳ್ಕೇಸಿಂದ ದಯವಿಟ್ಟು ನಾಳೆ ಮುಂಜಾನೆ ನಿಮ್ಗೆ ಏನು ಪೊಲೀಸ್ ಹೇಳ್ತಾರಲ್ಲ ಅದು ತೀರ್ಮಾನ ಏನಾಗಿರ್ತೈತಿ. ಯಾಕಂದ್ರೆ ನೀವು ಹೇಳಕ್ ನೀವು ನನ್ನ ಮೇಲೆ ತೀರ್ಮಾನ ಬಿಟ್ರಿ, ಈಗ ನೀವೇನು ತೀರ್ಮಾನ ತಗೋತೀರಿ ಅದಕ್ಕೆ ಪೂರ್ವಕವಾಗಿರ್ತೈತಿ ಹೇಳಿದ್ರಿ.
ಬದ್ಧದ ಸೈದ.
ಆದ್ರೆ ಒಂದ್ ಏನ್ ಹೇಳಿದ್ರಿ, ನೀವೇನೇ ತೀರ್ಮಾನ ತಗೊಂಡ್ರು ಸಹಿತ ನಮ್ಮ ವಿಚಾರ ಮಾತ್ರ ಹಿಂಗೈತಿ, ಹಂಗಿದ್ರ ತೀರ್ಮಾನ ತಗೋರಿ, ಇದಕ್ಕೆ ಬೇಡಪ್ಪ ಅಂತನೂ ನೀವು ಹೇಳಿದ್ರಿ.
ಎಲ್ಲಿ ಕುಂತಲ್ಲಿ ಕುಂತ್ರು ಆಗುತ್ತವ್ರಿ ತಿರುಮರ ಆಗಬೇಕಾರೆ ಆದಾಗ ನಾವು.
ಅದಕ್ಕೆ.